ಇನ್ನು ಗೋಲ್ಡ್ ಸ್ಮಗ್ಲಿಂಗ್ ನಟಿಯ ಮತ್ತಷ್ಟು ಸ್ಫೋಟಕ ಕತೆ ಬಹಿರಂಗವಾಗ್ತಾ ಇದೆ. ನೋಡಿ, ರನ್ಯಾ ರಾವ್ ಏರ್ಪೋರ್ಟ್ನಲ್ಲಿ ಸಿಕ್ಕಿಬಿದ್ದಿದ್ರು. ರನ್ಯಾ ರಾವ್ ಹಿಂದಿದ್ದಾರಾ ದೊಡ್ಡ ದೊಡ್ಡ ವ್ಯಕ್ತಿಗಳು ಅನ್ನುವಂತಹ ಅನುಮಾನ ಕಾಡ್ತಾ ಇದೆ. ಚಿನ್ನ ಸ್ಮಗ್ಲಿಂಗ್ ಜಾಲದಲ್ಲಿ ರನ್ಯಾ ಒಂದು ಭಾಗ ಅಷ್ಟೇ. ಗೋಲ್ಡ್ ಸ್ಮಗ್ಲಿಂಗ್ ನಟಿಯ ಮತ್ತಷ್ಟು ಸ್ಫೋಟಕ ಕತೆಗಳು ಬಹಿರಂಗ. ಚಿನ್ನ ಸಾಗಿಸ್ತಾ ಇದ್ದ ನಟಿ ರನ್ಯಾಗೆ ಎಷ್ಟು ಸಿಗ್ತಾ ಇತ್ತು? ಅವರ ಹಿಂದೆ ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರಾ? ಈಗ ಕೆಜಿ ಕೆಜಿಯಷ್ಟು ಚಿನ್ನವನ್ನ ಸಾಗಿಸ್ತಾ ಇದ್ದಂತಹ ರನ್ಯಾ ಹಿಂದೆ ಯಾರೆಲ್ಲ ಇದ್ದಾರೆ? ಗೋಲ್ಡ್ ಸ್ಮಗ್ಲಿಂಗ್ ನಲ್ಲಿ ರನ್ಯಾ ಡೆಲಿವರಿ ಗರ್ಲ್ ಅಷ್ಟೇ. ಚಿನ್ನವನ್ನ ಸಾಗಿಸೋದಷ್ಟೇ ರನ್ಯಾ ರಾವ್ನ ಕೆಲಸ. ಟಿವಿ ನೈನ್ ನಲ್ಲಿ ಗೋಲ್ಡ್ ಸ್ಮಗ್ಲಿಂಗ್ ನ ಎಕ್ಸ್ಕ್ಲೂಸಿವ್ ಸ್ಟೋರಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. Dubai ನಿಂದ ಬೆಂಗಳೂರಿಗೆ ಬಂಗಾರ ತರ್ತಾ ಇದ್ದಂತಹ ನಟಿ ರನ್ಯಾ ಪರ್ಸಂಟೇಜ್ ಲೆಕ್ಕದಲ್ಲಿ ಪೇಮೆಂಟ್ ಅನ್ನ ಪಡಿತಾ ಇದ್ರು. ಗೋಲ್ಡ್ ಸಾಗಿಸಿದ್ರೆ ನಾಲ್ಕು ಪರ್ಸೆಂಟ್ ಅಷ್ಟು ಹಣ ಸಿಗ್ತಾ ಇತ್ತು ಈ ನಟಿಗೆ. ಈ ಬಾರಿ ಚಿನ್ನ ನಿಗದಿತ ಜಾಲಕ್ಕೆ ತಲುಪಿದ್ರೆ ಐವತ್ತು ಲಕ್ಷ, ಅಂದ್ರೆ ಈ ಪ್ರಯತ್ನ ಸಕ್ಸಸ್ ಆಗಿದ್ರೆ ಐವತ್ತು ಲಕ್ಷ ಹಣ ರನ್ಯಾ ರಾವ್ ಖಾತೆಗೆ ಬೀಳ್ತಾ ಇತ್ತು. ಟಿವಿ ನೈನ್ ನಲ್ಲಿ ಗೋಲ್ಡ್ ಸ್ಮಗ್ಲಿಂಗ್ ನ ಎಕ್ಸ್ಕ್ಲೂಸಿವ್ ಸ್ಟೋರಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ನೋಡಿ, ನಿನ್ನೆ ತಾನೇ ಏರ್ಪೋರ್ಟ್ ನಲ್ಲಿ ಏನು ರನ್ಯಾ ರಾವ್ ಚಿನ್ನವನ್ನ ಸಾಗಿಸ್ತಾ ಇದ್ರು ಅನ್ನುವಂತಹ ಮಾಹಿತಿ ಮೇರೆಗೆ ಡಿಆರ್ಐ ತಂಡ ಏನು ಅವರನ್ನ ವಶಕ್ಕೆ ಪಡೀತು. ಅದಾದ ನಂತರದಲ್ಲಿ ಒಂದಾಗ್ತಾ ಒಂದು ವಿಚಾರಗಳು ಬಹಿರಂಗವಾಗ್ತಾ ಇದೆ. ಬರೀ ಗೋಲ್ಡ್ ಸಾಗಿಸೋದಷ್ಟೇ ನಟಿ ರನ್ಯಾ ರಾವ್ ಕೆಲಸ. ಇದರಲ್ಲಿ ಬರೀ ನಟಿಯೇ ಅಲ್ಲ, ಹಲವು ವ್ಯಕ್ತಿಗಳು ಕೂಡ ಭಾಗಿಯಾಗಿದ್ದಾರೆ. ದೊಡ್ಡ ತಂಡದೊಂದಿಗೆ ಕೆಲಸ ಮಾಡ್ತಾ ಇದ್ರು ಈ ನಟಿ ರನ್ಯಾ ರಾವ್. ಈ ಹಿಂದೆಯೂ ಹಲವು ಬಾರಿ ಗೋಲ್ಡ್ ಅನ್ನ ಸಾಗಿಸಿದ್ರು ಅನ್ನುವಂತಹ ಮಾಹಿತಿ. ಈ ಬಾರಿ ಅಧಿಕಾರಿಗಳ ಕೈಗೆ ಲಾಕ್ ಆಗಿದ್ದಾರೆ. ನೋಡಿ, ಇದು ಮೊದಲನೇ ಬಾರಿ ಅಲ್ಲ, ಈ ಹಿಂದೆ ಹಲವು ಬಾರಿ ಈ ರೀತಿ ಗೋಲ್ಡ್ ಅನ್ನ ಸಾಗಿಸಿದ್ರು ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್. ನೇರ ಸಂಪರ್ಕದಲ್ಲಿ ನಮ್ಮನ್ನ ಜಾಯ್ನ್ ಆಗ್ತಾ ಇದ್ದಾರೆ. ಕಿರಣ್, ರನ್ಯಾ ರಾವ್ ಈಗಾಗಲೇ ಚಿನ್ನವನ್ನ ಸಾಗಿಸಿ ಸಿಕ್ಬಿದ್ದಿದ್ದೆಲ್ಲರಿಗೂ ಗೊತ್ತಿತ್ತು. ಆದ್ರೆ ಈ ನಟಿಯ ಹಿಂದೆ ಸಾಕಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೆ ಅನ್ನುವಂತಹ ವಿಚಾರಗಳು ಈಗ ಬಹಿರಂಗವಾಗ್ತಾ ಇದೆ. ಇದು ನಿಜಾನ? ಏನ್ ಡೀಟೇಲ್ಸ್ ಸಿಗ್ತಾ ಇದೆ?
ಮಧು, ಇದೊಂದು ದೊಡ್ಡ ಮಟ್ಟದ ನೆಟ್ವರ್ಕ್ ಇದು. ಯಾಕೆಂತಂದರೆ ಆಕೆಗೆ ಜಸ್ಟ್ ಡೆಲಿವರಿ, ನೀವು ಹೇಳ್ದಂಗೆ ಡೆಲಿವರಿ ಅಲ್ಲಿಂದ ಇಲ್ಲಿಗೆ ತೊಗೊಬಂದು ಕೊಡುವಂಥದ್ದಷ್ಟೇ. ಅಂದರೆ ಯಾರ್ದು ಗೋಲ್ಡು ಎಲ್ಲಿಗೆ ಹೋಗ್ತದೆ ಅಂತ ಈಕೆಗೂ ಕೂಡ ಗೊತ್ತಿಲ್ಲ. ಏರ್ಪೋರ್ಟಲ್ಲಿ ಇವಳು ಈಕೆ ಎಂಟ್ರಿ ಆದ ತಕ್ಷಣ, ಅಂದರೆ Dubai ಏರ್ಪೋರ್ಟಲ್ಲಿ ರನ್ಯಾ ರಾವ್ ಎಂಟ್ರಿ ಆದ ತಕ್ಷಣ ಕೊನೆಗೆ ಅಲ್ಲಿ ಇನ್ನೇನು ಒಂದು ಫ್ಲೈಟ್ ಹತ್ತಬೇಕು, ಅಲ್ಲಿದ್ದಂಥ ರೆಸ್ಟ್ ರೂಮಲ್ಲಿ ಆ ಒಂದು ಗೋಲ್ಡ್ ಬಂದಿರುತ್ತೆ. ಆ ಗೋಲ್ಡನ್ನು ಆಕೆ ತೊಗೊಬರ್ಬೇಕು. ತೊಗೊಬಂದು ಇಲ್ಲಿ ಬೆಂಗಳೂರು ಏರ್ಪೋರ್ಟಿಗೆ ಬರಬೇಕು. ಏರ್ಪೋರ್ಟಿಗೆ ಬಂದ ನಂತರ ಆಕೆನ ಪೋ ಎಸ್ಕಾರ್ಟ್ ಮಾಡಿಕೊಂಡು ಮನೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ತಂದಿರುವಂಥ ಏನು ಗೋಲ್ಡಿನ ಅದನ್ನು ಒಂದು ಬ್ಯಾಗಲ್ಲಿ ಹಾಕಿದರೆ ಇನ್ನೊಬ್ರು ಬಂದು ತೊಗೊಂಡು ಹೋಗ್ತಾರೆ. ಈಕೆಗೆ ಪರ್ಸೆಂಟೇಜ್ ಲೆಕ್ಕದಲ್ಲಿ ಹಣವನ್ನು ಕೊಡ್ತಾಯಿದ್ರು. ಅಂದರೆ ಹೆಚ್ಚು ಕಮ್ಮಿ ಇವ್ರಿಗೆ ಒಂದು ಕೆ ಜಿಗೆ ಐದು ಲಕ್ಷ ರೂಪಾಯಿ ಅನ್ನೋ ರೀತಿಯಲ್ಲಿ ಈಕೆಗೆ ಒಂದು ಹಣ ಸಿಗ್ತಾ ಇತ್ತು.
ಇದೇ ಅಂದರೆ ಇವಾಗ ಏನು ನಿನ್ನೆ ಸಿಕ್ಕಾಕೊಂಡಿದೆ, ಸುಮಾರು ಹದಿನಾಲ್ಕು ಲಕ್ಷ ಚ ಹದಿನಾ ಹದಿನಾಲ್ಕು ಕೆ ಜಿ ಮಟ್ಟಿಗೆ ಏನು ಸಿಕ್ಕಾಕೊಂಡಿದೆ. ಬಹುಶಃ ಇದಕ್ಕೆ ಸಕ್ಸಸ್ಫುಲ್ ಆಗಿದ್ರೆ ಒಂದು ಐವತ್ತು ಲಕ್ಷ ರೂಪಾಯಿ ಆಕೆಗೆ ಇದೊಂದು ಕೇಸಿಂದನೂ ಕೂಡ ಆಕೆಗೆ ಸಿಗ್ತಾ ಇತ್ತು. ಈ ರೀತಿ ಸಾಕಷ್ಟು ಈ ರೀತಿ ಬಂದು ಹೋಗಿದ್ದು ಫ್ರೀಕ್ವೆಂಟಾಗಿ ಮಾಡಿರುವಂಥದ್ದು ಈಗ ಕಂಡು ಬರ್ತದೆ. ಯಾಕೆಂದರೆ ಆಕೆಯ ಮನೆಯಲ್ಲಿ ಒಂದಷ್ಟು ಗೋಲ್ಡು ಸಿಕ್ಕಿದೆ, ಜೊತೆಗೆ ಸುಮಾರು ಎರಡು ಕೋಟಿಗೂ ಅಧಿಕ ಕ್ಯಾಶ್ ಕೂಡ ಸಿಕ್ಕಿದೆ. ಅಂದರೆ ಈಕೆಗೆ ಯಾರು ತೊಗೊಂಡು ಹೋಗ್ತಾ ಇದ್ದಾರೆ ಗೋಲ್ಡು, ಎಲ್ಲಿಂದ ಬರ್ತಾ ಇದೆ ಅಂತ ಯಾವುದೇ ಕೂಡ ಗೊತ್ತಿಲ್ಲ. ಈಕೆ ಕೆಲಸ ಏನು ಅಂತಂದರೆ ಜಸ್ಟ್ ಆ ಏರ್ಪೋರ್ಟಿಂದ ಈ ಏರ್ಪೋರ್ಟಿಗೆ ತೊಗೊಬರೋದು, ಜೊತೆಗೆ ತೊಗೊಂಡೋಗೋದು, ಮತ್ತು ಅಲ್ಲಿರುವಂಥ ಯಾರು ವ್ಯಕ್ತಿಗಳು, ಇದು ದೊಡ್ಡ ಮಟ್ಟದ ನೆಟ್ವರ್ಕ್ ಇದು. ಅಂದರೆ ಇದು ಮತ್ತೆ ಗೋಲ್ಡ್ ಮತ್ತೆ ಇಲ್ಲಿಗೆ ಬರುವಂಥದ್ದು ಅಥವಾ ಅಲ್ಲಿಗೆ ಸಂಬಂಧಪಟ್ಟಂಗೆ ಯಾರು ಈಕೆಗೆ ಕೊಡ್ತಾ ಇದ್ದು ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ಇವ್ರಿಗೆ ಇಲ್ಲಿಂದ ಫ್ಲೈಟನ್ನು ಅಂದರೆ ರಮ್ಯ ಇಲ್ಲಿಂದ ಆಕೆಗೆ ಒಂದು ಫ್ಲೈಟನ್ನು ಬುಕ್ ಮಾಡ್ತಾರೆ, ಬೆಂಗಳೂರು ಏರ್ಪೋರ್ಟಿಂದ ಆಕೆಗೆ Dubai ಗೆ ಕರ್ಸ್ಕೋತಾರೆ, ಅಲ್ಲಿ ಒಂದು ಹೋಟೆಲ್ಗೆ ಕರ್ಕೊಂಡು ಹೋಗ್ತಾರೆ. ನಂತರ ಅಲ್ಲಿ ಏನೇನು ಎಷ್ಟೊತ್ತಿಗೆ ಹೋಗಬೇಕು, ಯಾವ ಫ್ಲೈಟಲ್ಲಿ ಹೋಗಬೇಕು ಅನ್ನೋದನ್ನು ಕೂಡ ಕಂಪ್ಲೀಟಾಗಿ ಹೇಳ್ತಾರೆ. ಆಕೆಗೆ ಟಿಕೆಟನ್ನು ಕೂಡ ಕೊಡ್ತಾರೆ. ನಂತರ ಎಲ್ಲಿ ಸಿಗುತ್ತೆ, ಎಲ್ಲಿ ನಿಮಗೆ ಗೋಲ್ಡ್ ನಿಮಗೆ ಡೆಲಿವರಿ ಆಗುತ್ತೆ ಅನ್ನೋದನ್ನು ಕೂಡ ಆಕೆಗೆ ಹೇಳ್ತಾರೆ. ಆ ವ್ಯಕ್ತಿ ಬಂದು ಇಂಥ ವ್ಯಕ್ತಿ ಬಂದು ನಿಮಗೆ ಕೊಡ್ತಾರೆ ಅಂತಾನೆ. ಯಾಕೆಂದರೆ ಏರ್ಪೋರ್ಟಲ್ಲಿ ಅಲ್ಲೇ Dubai ಏರ್ಪೋರ್ಟಲ್ಲಿ ಕಂಪ್ಲೀಟ್ ಈಕೆಗೆ ಸ್ಕ್ಯಾನಿಂಗ್ ಮುಗಿಸ್ಕೊಂಡು ಎಲ್ಲೂ ಕೂಡ ಆಕೆ ಗೋಲ್ಡನ್ನು ಅಲ್ಲಿ ಕ್ಯಾರಿ ಮಾಡೋದಿಲ್ಲ. ಆದರೆ ಲಾಸ್ಟ್ ಎಂಡ್ ಪಾಯಿಂಟ್ ಇನ್ನೇನು ಆಕೆ ಫ್ಲೈಟ್ ಹತ್ತಬೇಕು ಅನ್ನೋ ಟೈಮಲ್ಲಿ ಆ ರೆಸ್ಟ್ ರೂಮಲ್ಲಿ ಈಕೆಗೆ ಅಲ್ಲಿ ಬಂದು ಬ್ಯಾಗಲ್ಲಿ ಕೊಟ್ಬಿಟ್ಟು ಹ್ಯಾಂಡ್ ಓವರ್ ಮಾಡ್ಬಿಟ್ಟು ಹೋಗ್ತಾರೆ. ನಂತರ ಆಕೆ ಅಲ್ಲಿಂದ ತೊಗೊಂಡು ಇಲ್ಲಿ ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಿಗೆ ಬಂದ ತಕ್ಷಣ ಇಲ್ಲಿ ಕಸ್ಟಮ್ಸ್ ಅಂದರೆ ಯಾವ ಇಮಿಡಿಯೇಟಾಗಿ ಇಲ್ಲಿ ಅಧಿಕಾರಿಗಳು ಯಾರ್ಯಾರು ಇರ್ತಾರೆ ಅನ್ನೋದೆಲ್ಲ ಎಲ್ಲವೂ ಕೂಡ ಅವ್ರಿಗೆ ಕ್ಯಾಲ್ಕುಲೇಟ್ ಮಾಡಿರ್ತಾರೆ. ಇನ್ ಕೇಸ್ ಅಧಿಕಾರಿಗಳೇನಾರ ಇಲ್ಲಿ ಕಸ್ಟಮ್ಸ್ ಅಧಿಕಾರಿಗಳು ಇವ್ರ ನೆಟ್ವರ್ಕ್ ಅಲ್ದಲ್ಲೇ ಬೇರೆಯವ್ರು ಯಾರು ಇದ್ದರೆ ಇಮಿಡಿಯೇಟಾಗಿ ಹಾಕಿ ಬೆಂಗಳೂರಿಗೆ ಬರೋದನ್ನೇ ಕ್ಯಾನ್ಸಲ್ ಮಾಡ್ತಾರೆ ಅಥವಾ ಗೋಲ್ಡ್ ತರೋದನ್ನೇ ಕೂಡ ಕ್ಯಾನ್ಸಲ್ ಮಾಡ್ತಾರೆ. ಅಂದರೆ ಕಂಪ್ಲೀಟ್ ಇದೊಂದು ಸಿಸ್ಟಮ್ಯಾಟಿಕ್ ಆಗಿ ಈ ಒಂದು ನೆಟ್ವರ್ಕ್ ಆಪ್ರೇಟ್ ಆಗ್ತಾ ಇದೆ ಕಳೆದ ಕೆಲ ವರ್ಷಗಳಿಂದ. ಅಂದರೆ ಬೇರೆ ಬೇರೆ ರೀತಿಯಲ್ಲಿ ಬ ಈ ಒಂದು ಸ್ಮಗ್ಲಿಂಗನ್ನು Dubai ಯಿಂದ ಇಲ್ಲಿಗೆ ತರುವಂಥದ್ದು ಬೇರೆ ಬೇರೆ ನಾವು ನೋಡಿದ್ವಿ.
Okay
ಆದರೆ ಇದು ಒಂದು ಡಿಫ್ರೆಂಟ್ ಆಗಿ, ಯಾಕೆಂದರೆ ಡಿ ಜಿ ಮಗಳು ಅನ್ನೋ ಕಾರಣಕ್ಕೆ ಈಕೆಗೆ ಎಸ್ಕಾರ್ಟ್ ಕೊಟ್ಟು ಪ್ರೋಟೋಕಾಲ್ ಕೊಟ್ಟು ಕಂಪ್ಲೀಟಾಗಿ ಯಾವುದೇ ರೀತಿಯ ಸ್ಕ್ಯಾನಿಂಗ್ ಮಾಡಲ್ಲ ಬೆಂಗಳೂರು ಏರ್ಪೋರ್ಟಲ್ಲಿ. ಹಾಗಾಗಿ ಈಗ ಸಂಬಂಧಪಟ್ಟಂತೆ ಆದರೆ ಕೊನೆಗೆ ಅಂತಿಮವಾಗಿ ಡೆಲ್ಲಿಯಲ್ಲಿದ್ದಂಥ ಏನು ಅಧಿಕಾರಿಗಳಿಗೆ ಗಮನಕ್ಕೆ ಬಂದು ನಂತರ ಇವರು ಆಕೆನ ತಪಾಸಣೆ ಮಾಡಿದಾಗ, ಬೆಂಗಳೂರಲ್ಲಿ ತಪಾಸಣೆ ಮಾಡಿದಾಗ ಈಗ ಸಿಕ್ಬಿದ್ದಿರುವಂಥದ್ದು ಮಧು.
okay Kiran, thank you ನಿಮ್ಮೆಲ್ಲ ಡೀಟೇಲ್ಸ್ಗೆ.